ಪ್ರಕಾರಣಕ್ಕೆ ಸಂಬಂಧ ಪೊಲೀಸರು ಒಬ್ಬನನ್ನು ಬಂಧಿಸಿದ್ದಾರೆ. ಇನ್ನು ಇಬ್ಬರನ್ನು ಬಂಧಿಸುವಂತೆ ಅಂಬೇಡ್ಕರ್ ದಂಡು ರಾಜ್ಯ ಸಂಘಟನೆ Nಕುಮಾರ್ ಒತ್ತಾಯ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಕೊಡಿಗೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಪ್ರಕರಣಕ್ಕೆ ಸಂಬಂಧ ಪೊಲೀಸರು ಒಬ್ಬನನ್ನು ಬಂಧಿಸಿದ್ದು, ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನು ಇಬ್ಬರನ್ನು ಬಂಧಿಸುವಂತೆ ದಲಿತ ಸಂಘಟನೆ ಮುಖಂಡರಿಂದ ಒತ್ತಾಯ. ಈ ವೇಳೆ ಮಾತನಾಡಿದ ದಂಡು ಕುಮಾರ್ ರವರು, ಈ ಕೂಡಲೇ ಸ್ವಾಭಿಮಾನಿ ಹೋರಾಟಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ನೊಂದ ಕುಟುಂಬಕ್ಕೆ ನ್ಯಾಯ ದೊರಕಿಸಿ ಕೊಡುವುದರ ಮೂಲಕ ರಕ್ಷಣೆಯನ್ನು ಕೊಡಬೇಕು ಹಾಗೂ ಗೃಹ ಸಚಿವರು ಈ ಕೂಡಲೇ ಸ್ಥಳಕ್ಕೆ ಕಾನೂನು ರೀತಿ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ದಂಡು ರಾಜ್ಯ ಸಂಘಟನೆ ಕುಮಾರ್, ರಾಜ್ಯ ಮಾದಿಗ ದಂಡೋರ ರಾಜ್ಯ ಉಪಾಧ್ಯಕ್ಷ ರಾಮಾಂಜನಪ್ಪ ಐಡಿ, ನರಸಿಂಹಮೂರ್ತಿ ವಕೀಲರು, ಸಂಜು ಮೂರ್ತಿ, ದಲಿತ ಯೋಗಾನಂದ, ದಲಿತ ಮುಖಂಡರಾದ ಮೊಸರು ಪುಡಿ ಅಂಜನ್ ಮೂರ್ತಿ, ಮಹಾನಾಯಕ ಪ್ರಜಾಸೇನಾ ರಾಜ್ಯಾಧ್ಯಕ್ಷ ಕೆಂಪರಾಜ್ ಹಾಗೂ ಇನ್ನೂ ಅನೇಕ ದಲಿತ ಮುಖಂಡರು ಉಪಸ್ಥಿತರಿದ್ದರು.
ತುಮಕೂರು ಜಿಲ್ಲೆ ಮಾನ್ಯ ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಮಧುಗಿರಿ ತಾಲೂಕು ಕೋಲೇನಹಳ್ಳಿ ಗ್ರಾಮದಲ್ಲಿ ಕೊಡಗೇನಹಳ್ಳಿ ಹೋಬಳಿ ಒಬ್ಬ ದಲಿತ, ಅದರಲ್ಲೂ ಕೂಡ ಶೋಷಿತ ಸಮಾಜದ ಮಾದಿಗ ಸಮುದಾಯದ ಆನಂದ ಅಂತಕ್ಕಂಥ ಯುವಕನನ್ನ ಬರ್ಬರವಾಗಿ ಹಲ್ಲೆ ಮಾಡಿ ನಂತರ ಬುಲೋರೋ ವಾಹನವನ್ನ ತೆಗೆದುಕೊಂಡು ಹೋಗಿ ಗುದ್ದಿ ಸಾಯಿಸಿರ್ತಕ್ಕಂಥ ದಾರುಣ ಘಟನೆ ಮಧುಗಿರಿ ತಾಲೂಕು ಕೊಡಗೇನಹಳ್ಳಿ ಹೋಬಳಿ ಕೋಲೇನಹಳ್ಳಿ ಗ್ರಾಮದಲ್ಲಿ ಮಾದಿಗ ಸಮಾಜದ ಸುಮಾರು ಮೂವತ್ ಮೂವತ್ತೈದು ವರ್ಷದ ಯುವಕ, ಅವ್ರಿಗೆ ಅವರ ಕುಟುಂಬಕ್ಕೆ ಅವನೇ ಒಬ್ಬ ದಾರಿದೀಪ ಆಗಿರ್ತಕ್ಕಂಥ ವ್ಯಕ್ತಿನ ಇವತ್ತು ಅತ್ಯಂತ ಹೀನಾಯವಾಗಿ ಕೊಲೆ ಮಾಡಿ ಸಾಯಿಸಿದ್ದಾರೆ. ಸಾಯಿಸಿರ್ತಕ್ಕಂಥ ಮೂರು ಜನ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡ್ಬೇಕಂತೇಳಿ ನಮ್ಮ ಅಪೀಲ್ ಇದೆ. ಈ ಪೊಲೀಸ್ ವ್ಯವಸ್ಥೆ ಇಲಾಖೆಗಳು ಅರೆಸ್ಟ್ ಮಾಡದಲ್ಲೇ ಕೇವಲ ಒಬ್ಬನ್ನ ಅರೆಸ್ಟ್ ಮಾಡಿ ಇನ್ನ ಎರಡು ಆರೋಪಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಮಾದಿಗ ಸಮುದಾಯದ ಸ್ವಾಭಿಮಾನಿ ಹೋರಾಟಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ನೊಂದಂತ ಕುಟುಂಬಕ್ಕೆ, ಲಕ್ಷ್ಮಮ್ಮನವರ ಕುಟುಂಬಕ್ಕೆ ನ್ಯಾಯವನ್ನ, ರಕ್ಷಣೆಯನ್ನ ನೀಡಬೇಕು, ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತೇಳಿ ನಮ್ಮ ಮಾನ್ಯ ವಕೀಲರು ನರಸಿಂಹಮೂರ್ತಿ ಸರ್ ಬಂದಿದ್ದಾರೆ, ಹಂಗೆ ಮಾದಿಗ ದಂಡವರ ರಾಜ್ಯ ಉಪಾಧ್ಯಕ್ಷರು ಬಂದಿದ್ದಾರೆ, ಸಂಜೀವ್ ಮೂರ್ತಣ್ಣವ್ರು ಬಂದಿದ್ದಾರೆ, ದಲಿತ ಒಕ್ಕೂಟ ರಾಜ್ಯಾಧ್ಯಕ್ಷರು ಅಂಜನ್ ಮೂರ್ತಿ ಅವರು ಬಂದಿದ್ದಾರೆ, ಬಿ ಎಸ್ ಪಿ ದೊಡ್ಡೇರಿ ಮಾಲಿಂಗಪ್ಪ ಅವರು ಬಂದಿದ್ದಾರೆ, ಯೋಗ ನರಸಿಂಹ ಅವರು ಬಂದಿದ್ದಾರೆ, ನಮ್ಮ ಮಹಾನಾಯಕ ಪ್ರಜಾಸೇನೆ ರಾಜ್ಯಾಧ್ಯಕ್ಷರು ಕೆಂಪರಾಜು ಬಂದಿದ್ದಾರೆ, ಹಾಗೆ ಎಲ್ಲ ದಲಿತ ಯುವಕರು ಬಂದಿದ್ದಾರೆ.
ಸಂಜುಮೂರ್ತಿ, ಮಂಜುಮೂರ್ತಿ, ಬಹುಜನ್ ಮೂರ್ತಿ, ದೊಡ್ಡೇರಿ ಮಾಲಿಂಗಪ್ಪ ಎಲ್ಲರೂ ಬಂದವರನ್ರಿ. ಹೆಸರು ಹೇಳಕ್ಕಾಗಲ್ಲ. ಕೆಂಪರಾಜು ನೋಡಿ.
ದಯಮಾಡಿ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ನಮ್ಮ ಮಾದಿಗ ಸಮಾಜಕ್ಕೆ ಒಂದು ನ್ಯಾಯವನ್ನ ಸಿಕ್ಲಿ. ಶಾಂತಿಯುತವಾದಂಥ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ. ಆ ಹೆಣವನ್ನು ಯಾವುದೇ ಕಾರಣಕ್ಕೂ ಹದಿನೈದು ದಿವಸ ಆಗಲಿ ನಾವು ಹೆಣವನ್ನು ಎತ್ತೋದಿಲ್ಲ, ಹಾಸ್ಪಿಟಲಲ್ಲೇ ಇರಲಿ. ಗೃಹ ಸಚಿವರು ಈ ಕೂಡಲೇ ಬಂದು ಅವರೇನೆ ನಮಗೆ ಕಾನೂನಿನ ರೀತಿ ನ್ಯಾಯವನ್ನು ಒದಗಿಸ್ಕೊಡ್ಲಿ. ಅದು ಅದನ್ನು ಬಿಟ್ಟು ನಾವು ಯಾವುದೇ ರೀತಿ ದಾಂಧಲೆ ಮಾಡಲ್ಲ, ನಾವು ಯಾವುದು ಗೊಂದಲವನ್ನು ಮಾಡಲ್ಲ ಅಂತ ಹೇಳ್ತಾ, ನನ್ನ ಹೆಸರು N Kumar, doctor B R Ambedkar ದಂಡು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ತುಮಕೂರು.
ಡಾಕ್ಟರ್ ಜಿ ಅಂಬೇಡ್ಕರ್ಗೆ, ಡಾಕ್ಟರ್ ಜಿ ಅಂಬೇಡ್ಕರ್.
ಎಲ್ಲರೂ ಎಲ್ಲ ಕೂಡ ಶಾಂತಿಯುತವಾಗಿ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು.
ಕೊಡ್ಬೇಕಂತೇಳಿ ಜೈ ಭೀಮ್.
ಎಲ್ಲಿಯವರೆಗ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ.